Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಐವತ್ತು ಸಾವಿರದಿಂದ ಎರಡು ಲಕ್ಷ ಹಣ ನಿಮಗೆ ಏನು ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದೀರಾ, ಸೊ ಎಲ್ರಿಗೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಕಾರಣಕ್ಕಾಗಿ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಸರ್ಕಾರ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅಂತಲೇ ಆರ್ಥಿಕ ನೆರವನ್ನು ನೀಡೋದಕ್ಕೆ ಇಲ್ಲಿ ಚಿಂತನೆಯನ್ನು ಮಾಡ್ತಿರುವಂಥದ್ದು. ಹಾಗಿದ್ರೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಸಿಗುತ್ತಾ ಅಂತ ನಿಮಗೆ ಡೌಟ್ ಬರ್ಬೋದು. ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಹಿಳಾ ಸಬಲೀಕರಣಕ್ಕೆ ಇಲ್ಲಿ ಸರ್ಕಾರದ ಕಡೆಯಿಂದ ಏನು ಮಾಡ್ತಾ ಇದ್ದಾರೆ, ಈ ರೀತಿಯಾದಂತಹ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಕಡೆಯಿಂದ ಈ ಒಂದು ಚಿಂತನೆ ನಡೆದಿರುವಂಥದ್ದು. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಐಡಿಯಾ ಬರ್ಬೋದು, ಇನ್ನು ಕೆಲವೊಬ್ಬರಿಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಮಹಿಳೆಯರಿಗಾಗಿ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಂಘ ಪ್ರಾರಂಭದ ಬಗ್ಗೆ ನಿಮಗೆ ಆಲ್ರೆಡಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ಒಂದು ಸಂಘ ನವೆಂಬರ್ ಹತ್ತೊಂಬತ್ತರಂದು ಇಲಾಖೆಯಿಂದಲೇ ಬ್ಯಾಂಕ್ಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸೊ ಬ್ಯಾಂಕ್ಗೆ ಚಾಲನೆ ಅಂತ ಅಂದರೆ ಕೆಲವೊಬ್ಬರಿಗೆ ಇಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು. ಸೊ ಅದ್ರ ಬಗ್ಗೆ ಕೊನೆಯವರೆಗೂ ಕೂಡ ವಿಡಿಯೋ ನೋಡಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ಕ್ಲಾರಿಟಿ ಸಿಗುವಂಥದ್ದು. ಎಲ್ಲ ಒಂದು ಮಹಿಳೆಯರು ಕೂಡ ನೋಡಲೇಬೇಕಾದಂತಹ ಒಂದು ಮಾಹಿತಿ ಇದು. ಏನಿದು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘ ಅಂತ ನಿಮಗೆ ಡೌಟ್ ಬರ್ಬೋದು. ಇಲಾಖೆಯಿಂದ ನೀಡುವ ಅರ್ಜಿಯನ್ನು ಇಲ್ಲಿ ಭರ್ತಿ ಮಾಡಿ ನೀವು ಫೀಸನ್ನು ಕಟ್ಟಬೇಕಾಗತ್ತೆ. ಅಂತ ಅಂದರೆ ಅರ್ಜಿಯನ್ನು ನೀವು ಫಿಲ್ ಮಾಡಿಬಿಟ್ಟು ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಮಾತ್ರ ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುವಂಥದ್ದು. ಎ ಪಿ ಎಲ್ ಕಾರ್ಡ್ದಾರರಿಗೆ ಇಲ್ಲಿ ಇರೋದಿಲ್ಲ. ನೋಂದಾಯಿಸಿದ ಗೃಹಲಕ್ಷ್ಮಿ ಫಲಾನುಭವಿಗಳು ಪ್ರತ್ಯೇಕವಾಗಿ ಅಕೌಂಟನ್ನು ತೆರೆಯಬೇಕು. ಸೊ ಈ ಸಂಘಕ್ಕೆ ನೀವು ಅಪ್ಲೈ ಮಾಡಿದ್ಮೇಲೆ ಅದಕ್ಕೆ ಅಂತಲೇ ನೀವು ಪ್ರೈವೇಟಾಗಿ ಒಂದು ಅಕೌಂಟನ್ನು ನೀವು ಹೊಂದಿರಬೇಕಾಗತ್ತೆ. ಅರ್ಜಿದಾರರು ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದ ತನಕ ಸಾಲವನ್ನು ಪಡೆಯಬಹುದು. ಈ ಒಂದು ಸಂಘದ ಕಡೆಯಿಂದ ನೀವು ಹತ್ತತ್ರ ಇಪ್ಪತ್ತೈದರಿಂದ ಎರಡು ಲಕ್ಷದವರೆಗೂ ಕೂಡ ಸಾಲವನ್ನು ಪಡೆದುಕೊಳ್ಬಹುದು. ಉದ್ದೇಶಿತ ಗೃಹಲಕ್ಷ್ಮಿಯ ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ಎರಡು ಸಾವಿರ ಹೂಡಿಕೆಯನ್ನು ಮಾಡಬೇಕು. ಮಿನಿಮಮ್ ಅಂದರೆ ಎರಡು ಸಾವಿರ ನೀವು ಹೂಡಿಕೆಯನ್ನು ಮಾಡಿರಲೇಬೇಕಾಗತ್ತೆ. ಹೂಡಿಕೆದಾರರ ಪ್ರಕ್ರಿಯೆ ಬಳಿಕ ನೋಂದಣಿ ಪ್ರಕ್ರಿಯೆ ಆಗಲಿದೆ. ಬಳಿಕ ಡೆಪಾಸಿಟ್ ವ್ಯವಸ್ಥೆ ಕೂಡ ನಿಮಗೆ ಇರುತ್ತೆ ಅಂತ ಅಲ್ಲಿ ಹೇಳಿದ್ದಾರೆ. ಇದಕ್ಕೆ ಅಂತಲೇ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಅಂಗನವಾಡಿ ವರ್ಕರ್ಸ್ ಮೂಲಕ ನೀವು ಡಾಟಾವನ್ನು ಸಂಗ್ರಹ ಮಾಡಬೇಕಾಗತ್ತೆ. ಸೊ ಪ್ರತ್ಯೇಕವಾಗಿ ನೀವು ಈ ಒಂದು ಸಂಘಕ್ಕೆ ಅಂತಲೇ ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ನೀವು ಅಂಗನವಾಡಿ ವರ್ಕರ್ಸ್ ಏನಿರ್ತಾರೆ, ಸೊ ಅವ್ರ ಮೂಲಕ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸೊ ಏನು ಅದ್ರ ಬಗ್ಗೆ ವಿಚಾರವನ್ನು ನೀವು ಅವ್ರ ಹತ್ರ ಕೇಳಿ ಎಲ್ಲ ಡಾಟಾವನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಳುವಂತಹ ರೂಲ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಸದ್ಯ ಈ ಒಂದು ವಿಚಾರ ಪ್ರಾಥಮಿಕ ಹಂತದಲ್ಲಿದ್ದು ನವೆಂಬರ್ ಹತ್ತೊಂಬತ್ತರಂದು ಬ್ಯಾಂಕಿಗೆ ಇಲ್ಲಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ ಅಕೌಂಟನ್ನು ಓಪನ್ ಮಾಡೋದಕ್ಕೆ. ಸೊ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಈಗಾಗಲೇ ಅರ್ಜಿ ಸಲ್ಲಿಕೆ ಮುಖ್ಯ ಕಚೇರಿಯಲ್ಲಿ ಪರಿಶೀಲನೆ ಕೂಡ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾನು ಅಂಗನವಾಡಿಗೆ ಹೋದಾಗಲೂ ಕೂಡ ಅಲ್ಲಿರುವಂತಹ ಟೀಚರ್ಗೆ ಮೆಸೇಜ್ ಬಂದಿತ್ತು ಅಂತ ಅಂದ್ರೆ, ಒಂದು ಜಿಲ್ಲೆಗೆ ಈ ಒಂದು ಸಂಘವನ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಅರವತ್ತರಿಂದ ಅರವತ್ತೇಳು ಮೆಂಬರ್ಸ್ ಅನ್ಸುತ್ತೆ. ಸೊ ಇವಾಗ ಏನು ಮುಖ್ಯಸ್ಥರು ಅಂತ ಇರ್ತಾರೆ ಅಲ್ವಾ, ಇವಾಗ ಚೀಟಿ ಮಾಡೋದು ಅಂತ ಏನು ಎಲ್ರಿಗೂ ಕೂಡ ಗೊತ್ತೇ ಇದೆ ಅದ್ರ ಬಗ್ಗೆ. ಸೊ ಇವಾಗ ಒಬ್ರು ಚೀಟಿ ಮಾಡೋದನ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾರೆ, ಸೊ ಅವರು ನಡೆಸ್ಕೊಂಡು ಹೋಗ್ತಾರೆ ಅಲ್ವಾ. ಸೊ ಅದೇ ರೀತಿ ಈ ಒಂದು ಸಂಘವನ್ನ ಕೂಡ ನಡೆಸ್ಕೊಂಡು ಹೋಗೋದಕ್ಕೆ ಪ್ರ ಒಂದು ಜಿಲ್ಲೆಯಲ್ಲಿ ಇಷ್ಟು ಮಹಿಳೆಯರು, ಸೊ ಮಹಿಳೆಯರು ಮಾತ್ರ ಇಲ್ಲಿ ಅವಕಾಶ ಇರುವಂಥದ್ದು. ಜೆಂಟ್ಸ್ ಯಾರು ಕೂಡ ಈ ಸಂಘವನ್ನು ನಡೆಸೋ ಹಾಗಿಲ್ಲ, ಮಹಿಳೆಯರು ಮಾತ್ರ ನಡೆಸುವಂಥದ್ದು. ಅದು ಗೃಹಲಕ್ಷ್ಮಿ ಮಹಿಳೆಯರೇ ಆಗಿರಬೇಕಾಗುತ್ತೆ. ಸೊ ಅವರ ಒಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಪ್ರತಿಯೊಂದನ್ನು ಕೂಡ ಡೀಟೇಲ್ಸನ್ನು ಅಲ್ಲೂ ಕೂಡ ಮೆಸೇಜ್ ಬಂದಿದ್ದನ್ನು ನಾನೇ ಆ, ಒಂದು ಅಂಗನವಾಡಿ ಟೀಚರ್ಸ್ ಮೊಬೈಲಲ್ಲಿ ನೋಡಿದೆ. ಸೊ ಹಾಗಾಗಿ ಕೇಳಿದ್ದೆ ನಾನು, ಏನಂತ ಅಂದ್ರೆ ಇವಾಗ ಸಂಘ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ, ಇವಾಗ ಅಂಗನವಾಡಿ ಓಪನ್ ಆಗಿ ಐವತ್ತು ವರ್ಷದ್ದು ಏನು ಫಂಕ್ಷನ್ ಮಾಡ್ತೀವಿ, ಸೊ ಅವಾಗ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಸಿಗ್ತಾ ಅಂತ ನಾನು ಕೇಳಿದಾಗ, ಸೊ ಈ ರೀತಿ ಮೆಸೇಜ್ ಬಂದಿದೆ ಅಂತ ಅವರು ಹೇಳಿದ್ರು. ಅವಾಗ ನೋಡಿದ್ದೆ. ಬಟ್ ಇವತ್ತು ಈ ರೀತಿಯಾದಂತಹ ನ್ಯೂಸ್ ಬರ್ತಿರುವಂಥದ್ದು, ನವೆಂಬರ್ ಹತ್ತೊಂಬತ್ತನೇ ತಾರೀಕು ಈ ಒಂದು ಬ್ಯಾಂಕಿಗೆ ಚಾಲನೆಯನ್ನ ನೀಡ್ತಾರೆ ಅಂತ. ಅಂದ್ರೆ ಮೊದಲನೇದಾಗಿ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಪ್ರತ್ಯೇಕವಾಗಿ ಅದಕ್ಕೆ ಅಂತಾನೆ ನೀವು ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿಸಬೇಕಾಗುತ್ತೆ. ಜೊತೆಗೆ ಅದ್ರ ಡೀಟೇಲ್ಸ್ ಏನಾದರೂ ಬೇಕು ಅಂತ ಅಂದ್ರೆ ನೀವು ಅಂಗನವಾಡಿಗೆ ಹೋಗ್ಬಿಟ್ಟು ಅಲ್ಲಿರುವಂತಹ ಆ, ಕಾರ್ಯಕರ್ತರಾಗಿರ್ಬೋದು, ಸೊ ಟೀಚರ್ಸ್, ಅಂಗನವಾಡಿ ಟೀಚರ್ಸ್ ಏನಿರ್ತಾರೆ, ಸೊ ಅವ್ರ ಹತ್ರ ನೀವು ವಿಚಾರಿಸಿದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾರೆ ಅವರು. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಯಾರು ಬೇಕಿದ್ರು ಅಂತ ಅಂದ್ರೆ ಆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಅವಕಾಶ ಇರುವಂಥದ್ದು. ಎಲ್ಲ ಮಹಿಳೆಯರು ಅಂತಂದ್ರೆ ಎಲ್ಲರೂ ಕೂಡ ಸೇರ್ಕೋಬಹುದಾ ಅನ್ನೋ ಒಂದು ಚಾನ್ಸ್ ಇಲ್ಲ. So B P L card ಹೋಲ್ಡರ್ಸೇ ಆಗಿರಬೇಕು, ಅದರಲ್ಲಿ ಗೃಹಲಕ್ಷ್ಮಿಯ ಫಲಾನುಭವಿ ಆಗಿರಬೇಕು. ಎರಡು ಸಾವಿರ ಹಣವನ್ನು ಏನು ಪಡೆದುಕೊಳ್ತಾ ಇದ್ದೀರಾ, ಸೊ ಮಿನಿಮಮ್ ಎರಡು ಸಾವಿರ ಹಣವನ್ನು ಇಲ್ಲಿ ಡೆಪಾಸಿಟ್ ಮಾಡಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. Then next ಇವಾಗ ಏನು ಮಾಡ್ತಾರೆ, ಅಲ್ಲಿಂದ ಆ, ಸಂಘಗಳಲ್ಲಿ ಸಾಲ, ಇವಾಗ ನೀವು ಸ್ವಸಹಾಯ ಸಂಘ ಅಂತ ಎಲ್ಲ ಮಾಡ್ಕೊಂಡಿರ್ತೀರಲ್ವ ಮಹಿಳೆಯರು, ಎಲ್ರಿಗೂ ಕೂಡ ಐಡಿಯಾ ಇರುತ್ತೆ ಅದ್ರ ಬಗ್ಗೆ ಇವಾಗಿನ ಜನರೇಷನಲ್ಲಿ. ಸೊ ಹಾಗಾಗಿ ಅವ್ರಿಗೆ ಅಲ್ಲಿ ಸಾಲವನ್ನು ಪಡ್ಕೊಳ್ಳೋದಕ್ಕೆ ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲವನ್ನು ಕೊಡೋದಕ್ಕೆ ಮುಂದಾಗಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಕಂಪಲ್ಸರಿ ಆಗಿದ್ರೆ ಎಲ್ಲರೂ ಕೂಡ ಸೇರ್ಕೊಳ್ಳೇಬೇಕಾ ಅಂತ ನೀವು ಕೇಳ್ಬೋದು. ಬಟ್ ಆ ರೀತಿ ಏನಿಲ್ಲ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ನೀವು ಈ ರೀತಿ ಸಂಘಕ್ಕೆ ಸೇರ್ಕೊಂಡು ನೀವು ಆ, ಸಾಲವನ್ನು ಪಡ್ಕೋಬಹುದು. ಸೊ ನಮಗೇನು ಇಂಟ್ರೆಸ್ಟ್ ಇಲ್ಲ, ಬೇಡ ಬಿಡಿ ಅಂತ ಅನ್ನೋರು ಆರಾಮಾಗಿ ಇವಾಗ ಯಾವ ರೀತಿ ಇದ್ದೀರಾ, ಎರಡು ಸಾವಿರ ಹಣವನ್ನು ಪಡ್ಕೊಂಡು ಆರಾಮಾಗಿದ್ದೀರಾ, ಸೊ ಅದೇ ರೀತಿ ಇರ್ಬೋದು. ಸೊ ಸೇರ್ಕೊಂಡ್ರೆ ಒಂದು ಯೂಸ್ ಆಗುತ್ತೆ ಅನ್ನೋದು ನಮಗೂ ಕೂಡ ಅನ್ಸುತ್ತೆ. ಯಾಕೆಂತಂದ್ರೆ ನೀವೇನಾದರೂ ಒಂದು ಉದ್ಯೋಗವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಅನ್ನೋದಾದ್ರೆ, ಸೊ ಈ ರೀತಿ ಸಾಲವನ್ನು ಪಡ್ಕೊಂಡು ನೀವು ಆ, ಆರಾಮಾಗಿ ಮಾಡ್ಕೋಬಹುದು. ಯಾಕೆಂತಂದ್ರೆ ಇಲ್ಲಿ ಕಡಿಮೆ ಬಡ್ಡಿ ದರಕ್ಕೆ ಕೊಡ್ತೀವಿ ಅಂತ ಮೊದಲೇ ಅನೌನ್ಸ್ ಮಾಡಿದ್ರು. ಬಟ್ ಇವರು ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅದ್ರ ಬಗ್ಗೆ ಎಲ್ಲ. ಸೊ ಅವಾಗ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇವಾಗ ನವೆಂಬರ್ ಹತ್ತೊಂಬತ್ತಕ್ಕೆ ಇದರ ಒಂದು ಬ್ಯಾಂಕನ್ನು ಓಪನ್ ಮಾಡೋದು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ, ಸೊ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಏನೇ ವಿಡಿಯೋ ಹಾಕಿದ್ರು ಕೂಡ ಫಲಾನುಭವಿಗಳು ಇಪ್ಪತ್ಮೂರನೇ ಕಂತಿನ ಹಣದ ಬಗ್ಗೆ ವಿಚಾರಿಸಿ ವಿಚಾರಿಸ್ತೀರಾ. ಸೊ ಆ ಒಂದು ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. Then next ಇವಾಗ ನವೆಂಬರ್ ತಿಂಗಳ ಮೊದಲನೇ ವೀಕಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಕಾದು ನೋಡೋಣ. ಇಪ್ಪತ್ತೆರಡನೇ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅವರು ಕಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, ಸೊ ಅಂಥವರು ಕೂಡ ಕಮೆಂಟ್ ಮಾಡಿ. ಇನ್ನೇನಾದರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತ ಅಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿರಿ. ಸೊ ಅದ್ರ ಬಗ್ಗೆ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.